ಶುಭೋದಯ ಮಕ್ಕಳೇ, ಇವತ್ತು ನಾವು 7ನೇ ತರಗತಿಯ ಎರಡನೆಯ ಒಂದು ಅಧ್ಯಾಯ ಸೀನಸೆಟ್ಟರು ನಮ್ಮ ಟೀಚರು ಅನ್ನೋ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ಪಾಠದ ಪರಿಕಲ್ಪನಾ ನಕ್ಷೆಯನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ನಿಮಗೆ ಇದನ್ನು ಅಗತ್ಯವಾಗಿದ್ದರೆ ಇದನ್ನು ಕೂಡ ಬರ್ಕೋಬೋದು, ಇಲ್ಲಾಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಸೀನಸೆಟ್ಟರು ನಮ್ಮ ಟೀಚರು ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಪಾತ್ರಗಳು ಯಾವ್ಯಾವು ಅಂದಾಗ ಸೀನಸೆಟ್ಟರು ಇವರು ಕೃಷಿ ಚಟುವಟಿಕೆಗಳ ಬಗ್ಗೆ ತಿಳಿಸುವವರು. ಅದೇ ರೀತಿ ಮಾಂಡವಿ ಟೀಚರ್ ಇವರು ಮಕ್ಕಳಿಗೆ ಪಾಠ ಹೇಳುವ ಶಿಕ್ಷಕಿ, ವಿದ್ಯಾರ್ಥಿಗಳು ಪಾಠ ಕೇಳುವವರು. ಯಶೋಧ ಸೀನಸೆಟ್ಟರು ಹೇಳಿದ ಹಾಗೆ ಹಾಡು ಹಾಡಿದಳು. ತುಂಗ ಸೀನಸೆಟ್ಟರಿಗೆ ಪರಿಚಿತಳು. ಹಾಲಪ್ಪ ಒಂದು ಗದ್ದೆಗಿಳಿದಾಗ ಹಾವು ಕಚ್ಚಿರುವಂಥ ಒಬ್ಬ ವಿದ್ಯಾರ್ಥಿ. ಈ ರೀತಿಯ ಪಾತ್ರಗಳ ಪರಿಕಲ್ಪನೆಯನ್ನು ನಾವು ಈ ಒಂದು ಬಾಗಿಲು, ಉತ್ತೇಜನ, ಪ್ರೇರಣೆ, ಜಮೀನು, ಗದ್ದೆ, ಹೊಲ, ತೆರವು, ಖಾಲಿ. ಈ ಒಂದು ಪಾಠದ ಲೇಖಕಿಯ ಪರಿಚಯ. ಹೆಸರು ಶ್ರೀಮತಿ ವಿ ಗಾಯತ್ರಿ. ವೃತ್ತಿ ನೀರಾವರಿ ಇಲಾಖೆಯಲ್ಲಿ ಹಿರಿಯ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕೃತಿಗಳು ತುಂಗ, ಎಳೆಯರಿಗಾಗಿ, ಪರಿಸರ, ಶಿಕ್ಷಣದಲ್ಲಿ ಅಗತ್ಯ ಕಲಿಕೆಗಳು. ಆಯ್ಕೆ ಈ ಒಂದು ಪಾಠವನ್ನು ತುಂಗಾ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಒಂದು ಪ್ರಶ್ನೆ, ಮಾಂಡವಿ ಟೀಚರ್ ಯಾರನ್ನು ಪರಿಚಯಿಸಿದರು? ಮಾಂಡವಿ ಟೀಚರ್ ಸೀನಾ ಸೆಟ್ಟರನ್ನು ಪರಿಚಯಿಸಿದರು. ಎರಡನೆಯ ಒಂದು ಪ್ರಶ್ನೆ, ಸೀನಸೆಟ್ಟರು ಜಮೀನಿನಲ್ಲಿ ಏನನ್ನು ಬೆಳೆಯುತ್ತಿದ್ದರು? ಸೀನಸೆಟ್ಟರು ಜಮೀನಿನಲ್ಲಿ ಸಾಸಿವೆಯನ್ನು ಬೆಳೆಯುತ್ತಿದ್ದರು. ಮಕ್ಕಳು ಏನು ಹಾಕಿಕೊಂಡು ಗದ್ದೆಗೆ ಇಳಿದರು? ಮಕ್ಕಳು ಕಂಬಳಿಗೊಪ್ಪೆ ಹಾಕಿಕೊಂಡು ಗದ್ದೆಗೆ ಇಳಿದರು. ನಾಲ್ಕನೆಯ ಒಂದು ಪ್ರಶ್ನೆ, ಹಾಲಪ್ಪನ ಕಾಲಿಗೆ ಏನು ಕಚ್ಚಿತು? ಹಾಲಪ್ಪನ ಕಾಲಿಗೆ ನೀರಾವು ಕಚ್ಚಿತು. ಐದನೆಯ ಪ್ರಶ್ನೆ, ಮನೆಯ ಅಟ್ಟ ಮಕ್ಕಳಿಗೆ ಯಾವ ಟವರ್ ಆಗಿ ಪರಿವರ್ತನೆಗೊಂಡಿತು? ಮನೆಯ ಅಟ್ಟ ಮಕ್ಕಳಿಗೆ ಗದ್ದೆ ವೀಕ್ಷಣೆಯ ಟವರ್ ಆಗಿ ಪರಿವರ್ತಿತಗೊಂಡಿತು. ಅದೇ ರೀತಿಯಾಗಿ 2 ಅಂಕದ 2-3 ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು. ಸೀನಾ ಸೆಟ್ಟರ ವೇಷ ಹೇಗಿತ್ತು? ಶೀನಾ ಸೆಟ್ಟರು ಹಳೆಯದಾದ ಪಂಚೆಯೊಂದನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆತ್ತಿ ಕಟ್ಟಿದ್ದರು. ಚೌಕಳಿ ಚೌಕಳಿಯ ಅಂಗಿ, ಹೆಗಲ ಮೇಲೆ ಟವಲೊಂದನ್ನು ಹಾಕಿದ್ದರು. ಇನ್ನೊಂದು ಹಳೆಯ ಟವಲಿನಿಂದ ತಲೆಗೆ ಲಪಟೆಯನ್ನು ಸುತ್ತಿಕೊಂಡಿದ್ದರು. ಅವರ ವೇಷ ಟೀಚರ್ರಂತೆ ಇರದೆ ರೈತನಂತಿತ್ತು. ಎರಡನೆಯ ಒಂದು ಪ್ರಶ್ನೆ, ದೊಡ್ಡ ತರಗತಿಗಳಿಗೆ ಹೋದಂತೆ ಮಕ್ಕಳು ಏನಾಗುತ್ತಾರೆಂದು ಮಾಂಡವಿಗೆ ಅನಿಸಿತು? ದೊಡ್ಡ ತರಗತಿಗಳಿಗೆ ಹೋದಂತೆ ಕ್ರಮೇಣ ಮಕ್ಕಳು ಶಾಲಾ ಶಿಕ್ಷಣಕ್ಕೂ ತಮ್ಮ ಮಣ್ಣಿನ ಬದುಕಿಗೂ ಏನೇನೂ ಸಂಬಂಧವಿಲ್ಲದವರಂತೆ ವರ್ತಿಸುತ್ತಿದ್ದರು. ಹೀಗಾಗಿ ಇತ್ತ ಕೆಲಸವೂ ಇಲ್ಲ, ಕುಲಕಸುಬುಗಳೂ ಇಲ್ಲದೆ ಎಡಬಿಡಂಗಿಗಳಂತೆ ಆಗುತ್ತಿದ್ದರು ಎಂದು ಮಾಂಡವಿಗೆ ಅನಿಸಿತು.
ಮೂರನೆಯ ಒಂದು ಪ್ರಶ್ನೆ, ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು? ಮೊದಮೊದಲು ಮಕ್ಕಳಿಗೆ ಹಿಡಿ ತುಂಬ ಸಸಿಗಳನ್ನು ಬುಡ ಸಮೇತ ಕೀಳುವುದು ಸುಲಭವಾಗಲಿಲ್ಲ. ಅನೇಕ ಸಸಿಗಳು ಹಾಳಾದವು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿದಾಗ ಕೀಳುವುದು ಸುಲಭವಾಯಿತು. ಹಾಗೆಯೇ ಅವರ ಕೆಲಸದ ವೇಗವು ಹೆಚ್ಚಾಯಿತು. ನಾಲ್ಕನೆಯ ಒಂದು ಪ್ರಶ್ನೆ, ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನಾ ಸೆಟ್ಟರು ಏನು ಹೇಳಿದರು? ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನಾ ಸೆಟ್ಟರು, ಹೆದರಬೇಡ ಮಗ, ಏನೂ ಆಗಲ್ಲ, ಅದು ನೀರಾವು, ವಿಷದ ಹಾವಲ್ಲ, ಒಂದು ಮೀನು ಕಚ್ಚಿದರೆ ಹೆಂಗೆ ಆಗುತ್ತೋ ಹಾಗೆ ಆಗುತ್ತೆ ಅಷ್ಟೇ ಎಂದು ಸಮಾಧಾನ ಹೇಳಿದರು. ಅದೇ ರೀತಿಯಾಗಿ ಸಂದರ್ಭ ಸಹಿತ ವಿವರಿಸಿ. ಸಂದರ್ಭದ ಪ್ರಶ್ನೆಗಳು. ಹಂಗಾರೆ ಸೀನಾ ಸೆಟ್ರು ನಮ್ಮ ಟೀಚರು. ಮೊದಲನೇ ಒಂದು ಸಂದರ್ಭ, ಹಂಗಾರೆ ಸೀನಾ ಸೆಟ್ರು ನಮ್ಮ ಟೀಚರು. ಪ್ರಸ್ತುತ ಈ ವಾಕ್ಯವನ್ನು ಶ್ರೀಮತಿ ವಿ ಗಾಯತ್ರಿಯವರು ಬರೆದ ಸೀನಾ ಸೆಟ್ಟರು ನಮ್ಮ ಟೀಚರು ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಸೀನಾ ಸೆಟ್ಟರು ತಾವು ಯಾರೆಂಬುದನ್ನು ಪರಿಚಯಿಸಿಕೊಂಡು ನಂತರ ತುಂಗ ಹೊಸ ಟೀಚರ್ ತನ್ನ ಪರಿಚಯಸ್ಥರು ಎಂದು ತೋರಿಸಿಕೊಳ್ಳುವುದು ಹೆಮ್ಮೆ ಎನಿಸಿತು. ಆಗ ಈ ಮೇಲಿನ ಮಾತನ್ನು ತುಂಗ ತನ್ನ ಸ್ನೇಹಿತರಿಗೆ ಹೇಳಿದಳು. ಒಂದು ಪ್ರಶ್ನೆ, ಮುಂಚೆ ಸಸಿಗಳನ್ನು ಕೀಳೋಣ. ಈ ಸಂದರ್ಭ. ಪ್ರಸ್ತುತ ಈ ವಾಕ್ಯವನ್ನು ಶ್ರೀಮತಿ ವಿ ಗಾಯತ್ರಿ ಅವರು ಬರೆದ ಸೀನಾ ಸೆಟ್ಟರು ನಮ್ಮ ಟೀಚರು ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಮಕ್ಕಳು ಓಡಿ ಮಳೆ ಸುರಿಯುತ್ತಿದ್ದರೂ ಬೇಡವೆಂದರೂ ಕೇಳದೆ ಕಂಬಳಿಗೊಪ್ಪೆ ಹಾಕಿಕೊಂಡು ಈ ಮೇಲಿನ ಮಾತನ್ನು ಸೀನಾ ಸೆಟ್ಟರಿಗೆ ಹೇಳಿದರು. ನಾಲ್ಕನೆಯ ಒಂದು ಪ್ರಶ್ನೆ, ಕೈ ಎಲ್ಲಿಗೆ ಹೋತು? ಈ ಪ್ರಸ್ತುತ ಈ ವಾಕ್ಯವನ್ನು ಶ್ರೀಮತಿ ವಿ ಗಾಯತ್ರಿ ಅವರು ಬರೆದ ಸೀನಾ ಸೆಟ್ಟರು ನಮ್ಮ ಟೀಚರು ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಹಾಡು ಹೇಳಿಕೊಂಡು ಕೆಲಸ ಮಾಡಿದರೆ ಕಷ್ಟವೇ ಗೊತ್ತಾಗುವುದಿಲ್ಲ ಎಂಬ ಸೀನಾ ಸೆಟ್ಟರ ಮಾತಿನಿಂದ ಉತ್ತೇಜನಗೊಂಡು ಒಂದು ಹಾಡನ್ನು ಹುಡುಕಿದಳು. ಆ ಹಾಡಿನ ಸಾಲನ್ನು ಸ್ನೇಹಿತರೊಂದಿಗೆ ಹೇಳಿಕೊಂಡಾಗ ಈ ಮೇಲಿನ ಸಾಲು ಮೂಡಿಬಂದಿದೆ. ಧನ್ಯವಾದಗಳು ಮಕ್ಕಳೇ.